ಎಲ್ಲರಿಗೂ ನಮಸ್ಕಾರ. Notesjunction YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ತಮಗೆ ತಿಳಿದಿರುವಂತೆ ನಾವು 6ರಿಂದ 10ನೇ ತರಗತಿಯವರೆಗಿನ ಪಠ್ಯಕ್ರಮದ ಸೀರೀಸನ್ನು ಮಾಡ್ತಾ ಇದ್ದೇವೆ. ಈ ಸೀರೀಸ್ನಲ್ಲಿ ನಾವು ನಿಮಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದ ನೋಟ್ಸನ್ನು ನೀಡುತ್ತಿದ್ದೇವೆ. ಸೊ ಆದಷ್ಟು ಈ ವಿಡಿಯೋನ ಎಲ್ಲರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ Notesjunction YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವ ವಿಡಿಯೋವನ್ನು ಮೊದಲು ನೀವೇ ನೋಡಬಹುದು. ಸೊ ಬನ್ನಿ ಇವತ್ತಿನ ತರಗತಿಯನ್ನು ಶುರು ಮಾಡೋಣ. ಇವತ್ತಿನ ತರಗತಿಯಲ್ಲಿ ನಾವು 7ನೇ ತರಗತಿಯ 12ನೇ ಅಧ್ಯಾಯವಾದ ಉತ್ತರ ಭಾರತದ ಪ್ರಮುಖ ರಾಜ ಮನೆತನಗಳ ಕುರಿತು ನೋಡೋಣ. ಮೊದಲನೇದಾಗಿ ಮೌರ್ಯರ ಕುರಿತು ನೋಡೋಣ. ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದೆಂದರೆ ಅದು ಮೌರ್ಯ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಈಗ ಚಂದ್ರಗುಪ್ತ ಮೌರ್ಯನ ಕುರಿತು ನೋಡೋಣ. ಅದಕ್ಕಿಂತಲೂ ಮೊದಲು ಚಂದ್ರಗುಪ್ತನಿಗೆ ರಾಜ್ಯವನ್ನು ಸ್ಥಾಪಿಸಲು ನೆರವಾದ ಕೌಟಿಲ್ಯನ ಕುರಿತು ಸಂಕ್ಷಿಪ್ತವಾಗಿ ನೋಡೋಣ. ಕೌಟಿಲ್ಯನ ಮೊದಲ ಹೆಸರು ವಿಷ್ಣುಗುಪ್ತ. ತಕ್ಷಶಿಲೆಯ ವಿಷ್ಣುಗುಪ್ತ ನಂದವಂಶದ ರಾಜನಾದ ಧನನಂದನಿಂದ ಅವಮಾನಿತನಾಗಿದ್ದನು. ಚಾಣಾಕ್ಷನು ಕುಟಿಲ ತಂತ್ರಗಳಿಗೆ ನಿಪುಣನೂ ಆದ ವಿಷ್ಣುಗುಪ್ತನಿಗೆ ಚಾಣಕ್ಯ, ಕೌಟಿಲ್ಯ ಎಂಬ ಹೆಸರುಗಳಿದ್ದವು. ಕೌಟಿಲ್ಯನು ಚಂದ್ರಗುಪ್ತ ಮೌರ್ಯನಿಗೆ ಸೈನಿಕ ಮತ್ತು ಯುದ್ಧ ತರಬೇತಿಯನ್ನು ನೀಡಿ ಸೇನೆಯನ್ನು ಸಜ್ಜುಗೊಳಿಸಲು ನೆರವಾದನು. ಆ ವೇಳೆಗೆ ಧನನಂದನು ಪ್ರಜೆಗಳ ವಿಶ್ವಾಸ ಕಳೆದುಕೊಂಡಿದ್ದರಿಂದ ಸುಲಭವಾಗಿ ಅವನನ್ನು ಸಿಂಹಾಸನದಿಂದ ಕೆಳಗೆ ಇಳಿಸಲು ಚಂದ್ರಗುಪ್ತ ಮೌರ್ಯನಿಗೆ ಸಾಧ್ಯವಾಯಿತು. ಕೌಟಿಲ್ಯ ಅಥವಾ ಚಾಣಕ್ಯನ ಅರ್ಥಶಾಸ್ತ್ರ ಕೃತಿಯು ರಾಜತಂತ್ರಗಳಿಗೆ ಸಂಬಂಧಿಸಿದ ಹಲವು ಸಂಗತಿಗಳನ್ನು ತಿಳಿಸಿಕೊಡುತ್ತದೆ. ಈಗ ಚಂದ್ರಗುಪ್ತನ ಕುರಿತು ನೋಡುವುದಾದರೆ, ಚಂದ್ರಗುಪ್ತನು ಜೈನ ಧರ್ಮವನ್ನು ಸ್ವೀಕರಿಸಿದನು ಹಾಗೂ ತನ್ನ ಕೊನೆಯ ದಿನಗಳನ್ನು ಕರ್ನಾಟಕಕ್ಕೆ ಬಂದು ಶ್ರವಣ ಬೆಳಗೊಳದಲ್ಲಿ ಸಲ್ಲೇಖನ ಎಂಬ ಕಠಿಣ ವ್ರತವನ್ನು ಕೈಗೊಂಡು ದೇಹತ್ಯಾಗವನ್ನು ಮಾಡಿದನು. ನಂತರ ಚಂದ್ರಗುಪ್ತ ಮೌರ್ಯನ ಮರಣದ ನಂತರ ಬಿಂದುಸಾರನು 25 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದನು. ನಂತರ ಬಿಂದುಸಾರನ ಮಗನಾದ ಅಶೋಕನು ಅಧಿಕಾರ ಸೂತ್ರವನ್ನು ಹಿಡಿದನು. ಇವನು ಮೌರ್ಯರ ವಂಶದಲ್ಲಿ ಅತ್ಯಂತ ಪ್ರಸಿದ್ಧ ಹಾಗೂ ಬಲಿಷ್ಠ ಪರಾಕ್ರಮಿ ರಾಜನಾಗಿದ್ದನು. ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ದೊರಕಿವೆ. ಕರ್ನಾಟಕದ 9 ಸ್ಥಳಗಳಲ್ಲಿ ಅಶೋಕನಿಗೆ ಸಂಬಂಧಿಸಿದ 17 ಶಾಸನಗಳು ದೊರಕಿವೆ. ಅದರಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ ಪ್ರಮುಖವಾದದ್ದು. ಏಕೆಂದರೆ ಈ ಶಾಸನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಶೋಕನ ಹೆಸರು ಉಲ್ಲೇಖವಾಗಿದೆ. ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬುದು ಮಸ್ಕಿ ಶಾಸನದಲ್ಲಿ ಬರೆಯಲಾಗಿದೆ.
ಅಶೋಕನು ಪಾಟಲಿಪುತ್ರದಲ್ಲಿ ಮೂರನೇ ಬೌದ್ಧ ಸಮ್ಮೇಳನವನ್ನು ನಡೆಸಿದನು. ಈಗ ಉತ್ತರ ಭಾರತದ ಪ್ರಮುಖ ರಾಜಮನೆತನಗಳಲ್ಲಿ ಪ್ರಮುಖವಾದ ರಾಜಮನೆತನೆಂದರೆ ಅದು ಕುಶಾನರು ಕೂಡ. ಕುಶಾನರು 2000 ವರ್ಷಗಳ ಹಿಂದೆ ಗಾಂಧಾರ ಎಂಬಲ್ಲಿ ಕುಶಾನ ಎಂಬ ರಾಜವಂಶ ಆಳ್ವಿಕೆ ನಡೆಸುತ್ತಿತ್ತು. ಇದರ ಸ್ಥಾಪಕ ಕುಜಲ್ ಕ್ಯಾಡ್ಫಿಸಸ್. ಹಾಗೂ ಕುಶಾನರಲ್ಲಿಯೇ ಅತ್ಯಂತ ಪ್ರಸಿದ್ಧ ರಾಜನೆಂದರೆ ಅದು ಕನಿಷ್ಕನು. ಕನಿಷ್ಕನು ತನ್ನ ಆಸ್ಥಾನದಲ್ಲಿ ಅನೇಕ ಕವಿಗಳಿಗೆ ಆಶ್ರಯವನ್ನು ನೀಡಿದ್ದನು. ಅದರಲ್ಲಿ ಪ್ರಮುಖನಾದವನು ಅಶ್ವಘೋಷ. ಇವನ ಬುದ್ಧ ಚರಿತೆ ಸಂಸ್ಕೃತದಲ್ಲಿ ರಚನೆಯಾಗಿದೆ. ಕನಿಷ್ಕನ ಆಸ್ಥಾನದಲ್ಲಿ ನಾಗಾರ್ಜುನ ಎಂಬ ಶ್ರೇಷ್ಠ ತತ್ವಜ್ಞಾನಿ ಆಶ್ರಯ ಪಡೆದಿದ್ದನು. ಅವನನ್ನು ಭಾರತದ ನ್ಯೂಟನ್ ಎಂದು ಕರೆಯಲಾಗುತ್ತದೆ. ಚರಕನು ಕನಿಷ್ಕನ ಕಾಲದ ಸಮಕಾಲೀನ ವೈದ್ಯನಾಗಿದ್ದನು ಹಾಗೂ ಮಾಥಾರ ಕನಿಷ್ಕನ ಕಾಲದ ಪ್ರಮುಖ ರಾಜಕಾರಣಿಯಾಗಿದ್ದನು ಮತ್ತು ಅಗಿಸಾಲಿ ಎಂಬ ಪ್ರಮುಖ ಇಂಜಿನಿಯರ್ ಕುಶಾನರ ಕಾಲದಲ್ಲಿ ಇದ್ದನು ಮತ್ತು ಸಂಘರಾಕ್ಷ ಎಂಬ ಪ್ರಾರ್ಥನಾ ಮಂದಿರ ಕನಿಷ್ಕನ ಕಾಲದಲ್ಲಿ ನೆಲೆಸಿತ್ತು. ಕನಿಷ್ಕನ ತಂದೆಯ ಹೆಸರು ವಿಮಾ ಕ್ಯಾಡ್ಫಿಸಸ್. ಬೌದ್ಧ ಧರ್ಮದ ಪ್ರಚಾರಕ್ಕೆ ಕರ್ನಾಟಕದ ಮೈಸೂರು ಹಾಗೂ ಉತ್ತರ ಕನ್ನಡಕ್ಕೆ ಧರ್ಮ ಪ್ರಚಾರಕರು ಭೇಟಿ ನೀಡಿದ್ದರು. ಯಾವೆಂದರೆ ಮೈಸೂರಕ್ಕೆ ಮಹಾದೇವ ಹಾಗೂ ಉತ್ತರ ಕನ್ನಡದ ಬನವಾಸಿಗೆ ರಕ್ಷಿತ್ ಎಂಬ ಧರ್ಮ ಪ್ರಚಾರಕರು ಭೇಟಿ ನೀಡಿದ್ದರು. ಮಥುರಾ ಕಲಾಶಾಲೆಯು ಕುಶಾನರ ಆಳ್ವಿಕೆಯ ಕಾಲವನ್ನು ಸುವರ್ಣಯುಗವೆಂದು ಕರೆಯಲಾಗಿದೆ. ಕುಶಾನರ ರಾಜವಂಶದಲ್ಲಿ ಆಡಳಿತಗಾರರನ್ನು ದೇವಪುತ್ರ ಎಂಬ ಬಿರುದನ್ನು ನೀಡಲಾಗಿತ್ತು. ಕುಜಲ್ ಕ್ಯಾಡ್ಫೈಸಸ್ ಕುಶಾನರ ಧರ್ಮತೀಡ ಎಂಬ ಹೆಸರನ್ನು ಸ್ವೀಕರಿಸಿದನು. ಅಫ್ಘಾನಿಸ್ತಾನದಲ್ಲಿ ಕನಿಷ್ಕರ ರಾಜಧಾನಿ ಬೇಗ್ರಾಮ್ ಆಗಿತ್ತು. ಕನಿಷ್ಕನ ಆಸ್ಥಾನದಲ್ಲಿದ್ದ ಪ್ರಮುಖ ವಿದ್ವಾಂಸರೆಂದರೆ ಪ್ರಾಸ್ವ, ಚರಕ, ಮಾಥರ, ವಸುಮಿತ್ರ ಮತ್ತು ನಾಗಾರ್ಜುನ. ಚರಕನು ಕನಿಷ್ಕನ ಆಳ್ವಿಕೆಯಲ್ಲಿ ನ್ಯಾಯಾಲಯದ ವೈದ್ಯನಾಗಿದ್ದನು. ಕನಿಷ್ಕನು ಮಹಾಯಾನ ಧರ್ಮದ ಅನುಯಾಯಿಯಾಗಿದ್ದನು. ಭಾರತದ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ ಕುಶಾನರ ಮೊದಲ ದೊರೆ ಯಾರೆಂದರೆ ಅದು ಭೀಮಾ ಕ್ಯಾಡ್ಫಿಸಸ್. ಹಾಗೂ ಕುಶಾನರನ್ನು ಟೊಟೋರಿಯನ್ ಎಂದು ಕೂಡ ಕರೆಯಲಾಗುತ್ತದೆ. ಗಾಂಧಾರ ಕಲೆಯ ಸಂಯೋಜನೆ ಇಂಡಿಯನ್ ಸ್ಟೈಲ್ ಹಾಗೂ ಕುಶಾನ್ ಸ್ಟೈಲ್, ಇದನ್ನು ಗಾಂಧಾರ ಕಲೆ ಎಂದು ಕರೆಯಲಾಗುತ್ತದೆ. ಮತ್ತು ಕನಿಷ್ಕನ ಎರಡನೇ ರಾಜಧಾನಿ ಮಥುರಾ ಆಗಿತ್ತು. ಕುಶಾನರ ಕಾಲದ ಕೇಶನಾಶಾಂತಿ ಕಲಾಶಾಲೆಯನ್ನು ಪ್ರಬುದ್ಧ ಶಾಲೆ ಎಂದು ಕರೆಯಲಾಗುತ್ತದೆ.
ಮಥುರಾ ಕಲೆಯಲ್ಲಿ ಉಪಯೋಗಿಸಲ್ಪಟ್ಟ ಶಿಲೆ ಯಾವುದೆಂದರೆ ಅದು ಕೆಂಪು ಮರಳು ಶಿಲೆ. ಈಗ ಈ ಅಧ್ಯಾಯದ ಕುರಿತಾದ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಚಾಣಕ್ಯನು ಡ್ಯಾಶ್ ಎಂದು ಪ್ರಖ್ಯಾತನಾದನು. ಚಾಣಕ್ಯನು ಕೌಟಿಲ್ಯ ಎಂದು ಪ್ರಖ್ಯಾತನಾದನು. ಎರಡನೇ ಪ್ರಶ್ನೆ, ಮೌರ್ಯರ ರಾಜಧಾನಿ? ಉತ್ತರ ಪಾಟಲಿಪುತ್ರ. ಮೂರನೇ ಪ್ರಶ್ನೆ, ಕುಶಾನ ರಾಜ ಮನೆತನದ ಸ್ಥಾಪಕ? ಉತ್ತರ ಕುಜಲ್ ಕ್ಯಾಡ್ಪೀಸಸ್. ನಾಲ್ಕನೇ ಪ್ರಶ್ನೆ, ಕನಿಷ್ಕನ ರಾಜಾಳ್ವಿಕೆಯ ಹೊಸ ಯುಗವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಉತ್ತರ ಶಕಯುಗ ಎಂದು ಕರೆಯಲಾಗುತ್ತದೆ. ಸೊ ಇದಾಗಿತ್ತು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.